ಇದರಲ್ಲಿ ಇದು ಪೂರ್ತ ಎಲ್ಲೂ ಚಾರ್ಜ್ ಮಾಡ್ತಾ ಇಲ್ಲ. ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ವಿಷನರೀಸು, ಸ್ಟೂಡೆಂಟ್ಸು, ಎಜುಕೇಶನಿಸ್ಟ್ ಎಲ್ಲರೂ ಇದರಲ್ಲಿ ಬರ್ತಾ ಇದ್ದಾರೆ. ಇದು ಕಂಪ್ಲೀಟ್ಲಿ ಫ್ರೀ. ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ಮೈಸೂರನ್ನು ತಯಾರಿ ಮಾಡುವ ಉದ್ದೇಶ ಇದರಲ್ಲಿದೆ. ಎರಡು ಆರ್ಗನೈಸೇಷನ್ಸ್ ಮುನ್ನುಡಿಯನ್ನು ಹಾಕಿದೆ. ಆದರೆ ನೂರಾರು ಆರ್ಗನೈಸೇಷನ್ಸ್ನ ಹೆಡ್ಸ್ ಜೊತೆ ಮಾತಾಡಿದ್ದೀವಿ. ಸಿ ಎಸ್ ಆರ್ ಇರ್ಬೋದು, ಸರ್ಕಾರಿ ಅಧಿಕಾರಿಗಳ ಜೊತೆ, ನಮ್ಮ ಆ, ಇಲ್ಲಿನ ಮೈಸೂರಿನ ಲೀಡರ್ಸ್ ಹತ್ರನೂ ಎಲ್ಲರ ಹತ್ರ ಮಾತಾಡಿದ್ದೇವೆ. ಮೈಸೂರನ್ನು ತಯಾರಿ ಮಾಡುವುದು ಹೇಗೆ? ಬೆಂಗಳೂರು ನೋಡಿದ್ದೀವಿ ಅಥವಾ ದೊಡ್ಡ ದೊಡ್ಡ ಕಂ ಸಿಟಿಗಳನ್ನು ನೋಡಿದ್ದೀವಿ. ಎಲ್ಲವೂ ದಿಕ್ಕು ದಿಸೆ ಇಲ್ಲದೆ ಇರೋ ಹಾಗೆ ಬೆಳೀಲಿಕ್ಕೆ ಶುರು ಆಗುತ್ತೆ. ಮೈಸೂರು ಬೆಳೆಯುತ್ತೆ ಇನ್ನೊಂದು ಹತ್ತು ಹದಿನೈದು ವರ್ಷದಲ್ಲಿ. ಆದರೆ ಅದಕ್ಕೊಂದು ರೂಪುರೇಷೆ ಬೇಕು, ಅದು ಹೇಗೆ ಬೆಳಿಬೇಕು ಅಂತ ಒಂದು ಡೆಫಿನೆಟ್ನೆಸ್ ಬೇಕು. ಹಾಗೆ ಬೆಳೆದ್ರೆ ಮೈಸೂರು ಒಂದು ಆರ್ಗನೈಸ್ಡ್ ರೀತಿಯಲ್ಲಿ ಬೆಳೆಯುತ್ತೆ ಅಂತ ಇದೊಂದು ಪ್ರಯತ್ನ.
ಮೂಲಭೂತವಾಗಿ ದೊಡ್ಡ ಮಟ್ಟದ ಅಜೆಂಡಾ. ಆ ಅದನ್ನ ಮೊದಲನೇ ಹೆಜ್ಜೆಯಾಗಿ ಅವತ್ತು ಎರಡು ಗಂಟೆಯಿಂದ ಎರಡೂವರೆಯಿಂದ ಕಾರ್ಯಕ್ರಮ ಶುರುವಾದ್ರೆ ಮೊದಲನೇದಾಗಿ ಸಿ ಎಸ್ ಆರ್ ಮಾಸ್ಟರ್ ಕ್ಲಾಸ್ ಅಲ್ಲಿ ನಡೆಯುತ್ತೆ. ಈ ಸಿ ಎಸ್ ಆರ್ಗಳ ಪಾತ್ರ ಏನು, ಹೇಗೆ ಅವರು ತಮ್ಮ ಯೋಜನೆಗಳನ್ನ ರೂಪಿಸಬೇಕು, ಆಕ್ಟ್ ಏನ್ ಹೇಳುತ್ತೆ, ಸಿ ಎಸ್ ಆರ್ ಆಕ್ಟ್ ಹೇಳುತ್ತೆ, ಇದ್ರ ಬಗ್ಗೆ ಎಲ್ಲ ಕೂಡ ಸಮಗ್ರವಾಗಿ ಅವರಿಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ಲಿಕ್ಕೆ ಆ ಒಂದು C S R master class ನ ಮಾಡ್ತಾ ಇದೀವಿ. ಅದನ್ನ ಮೈಸೂರಿನ N I P M, National Institute of Personnel Management ಅಂತ ಏನಿದೆ ಆ ಸಂಸ್ಥೆಯವರು ಸಹಯೋಗವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಒಂದು ಗೋಷ್ಠಿಯಲ್ಲಿ ಶ್ರೀ ಸಿ ವಿ ಶ್ರೀನಿವಾಸನ್ ರವರು, chairman N I P M Mysuru ಅವರು ಇರ್ತಾರೆ. ಹಾಗೂ ಆ ಒಂದು C S R master class ನ ರಿಸೋರ್ಸ್ ಪರ್ಸನ್ ಆಗಿ ನಾನು ಡಾಕ್ಟರ್ ಬಸವರಾಜ್ ಎಚ್ ಶ್ರೇಷ್ಠ ನಾನು ಇರ್ತೀನಿ ಆ ಒಂದು ಗೋಷ್ಠಿಯಲ್ಲಿ. ಎರಡನೇದು, ಈ ಕಾರ್ಯಕ್ರಮ ಸಂಜೆ ನಾಲ್ಕೂವರೆಗೆ ಉದ್ಘಾಟನೆಗೊಳ್ಳುತ್ತೆ. ಆ ಉದ್ಘಾಟನೆಯನ್ನ ಮಾನ್ಯ ಮೈಸೂರಿನ ಮತ್ತು ಕೊಡಗು ಸಂಸದರಾದಂತ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಅವರು ಇದನ್ನ ನೆರವೇರಿಸಿಕೊಡ್ತಾರೆ. ಜೊತೆಗೆ ಅವ್ರ ಜೊತೆಗೆ ತೇಜಸ್ವಿನಿ ಅನಂತಕುಮಾರ್ ಅವರು, ಅದಮ್ಯ ಚೇತನದ ಸಂಸ್ಥಾಪಕರು, ಅವರು ಬರ್ತಾರೆ. ಜೊತೆಗೆ ನಮ್ಮ ಮೈಸೂರಿನ ಕಮಿಷನರ್ ಆದಂತ, ಕಾರ್ಪೊರೇಷನ್ ಕಮಿಷನರ್ ಆದಂತ ಶೇಖ್ ತನ್ವೀರ್ ಆಸಿಫ್ ಅವರು ಕೂಡ ಇರ್ತಾರೆ. ಜೊತೆಗೆ ಪವನ್ ರಂಗ ಅವರು, ಎನ್ ಆರ್ ಗ್ರೂಪ್ ಆಫ್ ಕಂಪನೀಸ್ನ ವತಿಯಿಂದ ಶ್ರೀ ಪವನ್ ರಂಗ ಅವರು ಇರ್ತಾರೆ. ಈ ಕಾರ್ಯಕ್ರಮವನ್ನ ಮೈಸೂರು ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದಂತ ಪ್ರೊಫೆಸರ್ ಲೋಕನಾಥ್, ಎನ್ ಕೆ ಲೋಕನಾಥ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಇದು ಬರೀ ಒಂದು ಉದ್ಘಾಟನಾ ಕಾರ್ಯಕ್ರಮ ಅನ್ನೋಕ್ಕಿಂತ ಉದ್ಘಾಟನಾ ಗೋಷ್ಠಿಯಾಗಿನೇ ನಡೆಯುತ್ತೆ. ಅವ್ರ ಜೊತೆ ಮೈಸೂರಿನ ಚಿಂತನೆಗಳ ಬಗ್ಗೆ, ಮೈಸೂರಿನಲ್ಲಿ ಆಗ್ಬೇಕಾಗಿರುವಂತಹ ಮುನ್ನೋಟದ ಬಗ್ಗೆ ಸಂಸದರ ಜೊತೆ, ಕುಲಪತಿಗಳ ಜೊತೆ, ಮತ್ತೆ ಸೇವಾ ಸಂಘದ ಜೊತೆ, ಕಮಿಷನರ್ ಜೊತೆ ಒಂದು ಚರ್ಚೆಯನ್ನ ಆ ಕೂಟ ನಡೆಯುತ್ತೆ. ಅದಾದ ನಂತರ ಮುಂದಿನ ಗೋಷ್ಠಿ Empowering Mysuru, building future through education, skill and livelihood ಅಂತ. ಮೈಸೂರಿನ ಸಬಲೀಕರಣಕ್ಕೋಸ್ಕರ ಕೌಶಲ್ಯ, ಶಿಕ್ಷಣ ಮತ್ತು ಜೀವನೋಪಾಯ, ಈ ಒಂದು ವಿಚಾರ ಇಟ್ಕೊಂಡು ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡ್ತೀನಿ. ಮೈಸೂರಿನ ಸಮಗ್ರ ಅಭಿವೃದ್ಧಿಗೋಸ್ಕರ ಕೌಶಲ್ಯ, ಶಿಕ್ಷಣ ಮತ್ತು ಜೀವನೋಪಾಯ, ಈ ವಿಚಾರದಲ್ಲಿ ಇಲ್ಲಿ ಏನೇನೆಲ್ಲ ಆಗಬೇಕು, ಏನೇನೆಲ್ಲ ನಮ್ಮ ಅಗತ್ಯಗಳಿದೆ ಮತ್ತೆ ಪ್ರಯಾರಿಟೀಸ್ ಇದೆ, ಇದ್ರ ಬಗ್ಗೆ ಒಂದು ಪ್ಯಾನಲ್ ಅನ್ನ ಆ, ಶ್ರೀಯುತ ಕೊಳ್ಳೇಗಾಲ ಶರ್ಮಾ ಅವರು, ಆ, ನಿವೃತ್ತ ಮುಖ್ಯ ವಿಜ್ಞಾನಿಗಳು C F T R I ಅವರು ನಡೆಸ್ಕೊಡ್ತಾರೆ. ಅವ್ರ ಜೊತೆಗೆ ಆ, ಸುಧನ್ವಾ ಧನಂಜಯ ಅವರು, ಚೇರ್ಮನ್ ಎಕ್ಸೆಲ್ ಸಾಫ್ಟ್ ಟೆಕ್ನಾಲಜಿ ಅವರು ಇರ್ತಾರೆ. ಮೈಸೂರಿನ ಡಿ ಡಿ ಪಿ ಅಂತ, Deputy Director of Public Institution, ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ, ಶ್ರೀ ನಾಗರಾಜಯ್ಯನವರು ಆ ಗೋಷ್ಠಿಯಲ್ಲಿ ಇರ್ತಾರೆ. ಮತ್ತೆ ಆ, ಪತ್ರಕರ್ತರಾದಂತಹ ಶ್ರೀಮತಿ ಆ, ಆ, ರಶ್ಮಿ ಕೋಟಿ ಅವರು, ಆಂದೋಲನ ಪತ್ರಿಕೆಯ ಆ, ವ್ಯವಸ್ಥಾಪಕ ಸಂಪಾದಕರು, ಆ, ಅವರು ಇರ್ತಾರೆ ಆ ಒಂದು ಗೋಷ್ಠಿಯಲ್ಲಿ. ಮತ್ತೆ ನಾರಾಯಣ ಮೂರ್ತಿ ಅವರು, ಡಿಸ್ಟ್ರಿಕ್ಟ್ ಸ್ಕಿಲ್ ಡೆವಲಪ್ಮೆಂಟ್ ಆಫೀಸರ್, ಅವರು ಕೂಡ ಗೋಷ್ಠಿಯಲ್ಲಿ ಇರ್ತಾರೆ. ಸೊ ಅದಾದ ನಂತರ ಎರಡನೇ ಗೋಷ್ಠಿ ಇರುವಂತದ್ದು Nurturing Mysuru, fostering sustainability, wellness and healthy tomorrow ಅಂತ. ಅಂದ್ರೆ ಮೈಸೂರಿನ ಆ, ಒಂದು ಅಭಿವೃದ್ಧಿಗಾಗಿ ನಮ್ಮ ಸುಸ್ಥಿರ ಅಭಿವೃದ್ಧಿ ಮತ್ತೆ ಆ, ಆರೋಗ್ಯ ಮತ್ತು ಆ, ಆ, ಕ್ಷೇಮ, ಈ ಒಂದು ವಿಚಾರಗಳ ಬಗ್ಗೆ ಏನೇನೆಲ್ಲ ಆಗ್ಬೇಕು ಅನ್ನೋದ್ರ ಬಗ್ಗೆ ಎರಡನೇ ಗೋಷ್ಠಿ ಇರುತ್ತೆ. ಆ ಗೋಷ್ಠಿಯನ್ನ ಆ, ಶ್ರೀ ಹನುಮಂತೂರವರು, ಡಿ ಆರ್ ಸಿ ಒಂದು ಸಿನಿಮಾ ಸೇರಿದ ಎಂ ಡಿ ಅವರು ನಡೆಸ್ಕೊಡ್ತಾರೆ. ಅವ್ರ ಜೊತೆಗೆ ನಾವು ಮೈಸೂರಿನ ಪೊಲೀಸ್ ಕಮಿಷನರ್ ಅಂತ ಶ್ರೀಮತಿ ಸೀಮಾ ಲಾಟ್ಕರ್ ಅವ್ರನ್ನು ಕೂಡ ಆಹ್ವಾನವಂತಿದ್ದೀವಿ. ಜೊತೆಗೆ ಕ್ರೆಡಾಯ್ ಕಡೆಯಿಂದ ಆ, ಶ್ರೀ ಕೆ ಶ್ರೀರಾಮ್ ಅವರು ಬರ್ತಾರೆ. ಮತ್ತೆ Confederation of Indian Industry, Mysuru ಕೈಗಾರಿಕೆಗಳ ಒಕ್ಕೂಟದ ಕಡೆಯಿಂದ ಆ, ಶ್ರೀ ಸ್ಯಾಮ್ ಚೆರಿಯನ್ ಅವರು ಆ ಒಂದು ಗೋಷ್ಠಿಯಲ್ಲಿ ಇರ್ತಾರೆ. ಮತ್ತೆ ಮೈಸೂರು ಆ, ವಿಭಾಗದ ಆ, ಜಂ- ಆ, ಜಂಟಿ ನಿರ್ದೇಶಕರಾದಂತ, ಈ ವಿಭಾ- ವಿಭಾಗದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದಂತ ಡಾಕ್ಟರ್ ಕೆ ಎಚ್ ಪ್ರಸಾದ್ ಅವರು ಇರ್ತಾರೆ. ಮತ್ತೆ ಶ್ರೀ ಯೋಗಾತ್ಮ ಶ್ರೀಹರಿ ಅವರು, founder G S S Doing Research Foundation, ಅವರು ಕೂಡ ಆ ಒಂದು ಗೋಷ್ಠಿಯಲ್ಲಿ ಇರ್ತಾರೆ. ಸೊ ಇದಿಷ್ಟು ಒಂದು ಮೂರು ಮುಖ್ಯ ಗೋಷ್ಠಿಗಳಾಗಿ ನಾವು ಒಂದು ಕಾರ್ಯಕ್ರಮಕ್ಕಿಂತ ಚಿಂತನೆಯ ಒಂದು ಕಾರ್ಯಕ್ರಮವಾಗಿ ಆ, ನಾವು ಇದನ್ನ ಮಾಡ್ತಾ ಇದ್ದೀವಿ. ಸೊ ಒಟ್ಟಾರೆ ಉದ್ದೇಶ ನಾನು ಆ, ಈಗಾಗಲೇ ಹೇಳಿದ ಹಾಗೆ ಮೈಸೂರಿನ ಸಮಗ್ರ ಅಭಿವೃದ್ಧಿಗೋಸ್ಕರ ಒಂದು ಹತ್ತು ವರ್ಷದ ಮುನ್ನೋಟವನ್ನ ಇಟ್ಕೊಂಡು ಬೇರೆ ಬೇರೆ ಪಾತ್ರಧಾರಿ ಸಂಸ್ಥೆಗಳನ್ನ ಒಂದು ವೇದಿಕೆಗೆ ತರುವಂತದ್ದು, ಸಮಾನ ಚಿಂತನೆಗೆ ಹಚ್ಚುವಂಥದ್ದು ಈ ಇಡೀ ಕಾರ್ಯಕ್ರಮದ ಒಂದು ಉದ್ದೇಶ ಆಗಿದೆ.